ಎಲ್ರಿಗೂ ನಮಸ್ತೆ. ನಾನು ಜಸ್ಟ್ ಪಾಸ್ ಚಿತ್ರದ ನಿರ್ದೇಶಕ ಕೆ.ಎಂ. ರಘು. ಸ್ನೇಹಿತರೆ, ಎಷ್ಟೋ ಸಿನಿಮಾಗಳು ರಿಲೀಸ್ ಆಗಿ ಥಿಯೇಟ್ರಿಂದ ಹೊರಗೆ ಹೋಗಿ ಮತ್ತೆ ಥಿಯೇಟ್ರಿಗೆ ಬಂದು ವರ್ಷಗಟ್ಟಲೆ 200 ದಿನ, 100 ದಿನ ಆಗಿರೋದು ಉದಾಹರಣೆ ಇದೆ. ಇದಕ್ಕೆ ಎಕ್ಸಾಂಪಲ್ಲು ಕರಿಯ ಸಿನಿಮಾನೂ ಕೂಡ. ಲವ್ ಮಾಕ್ಟೇಲ್ 1 ಎಂಟೈರ್ ಕರ್ನಾಟಕ ಎಲ್ಲೂ ಇರಲಿಲ್ಲ. ಮೈಸೂರು DRCನಲ್ಲಿ ಒಂದೇ ಒಂದು ಸ್ಕ್ರೀನ್ ಇತ್ತದು. ಅದು ಕೂಡ ಮತ್ತೆ ಜನಗಳು ಕೈ ಹಿಡಿದ್ರು, ಇದು ಒಂದು ಒಳ್ಳೆ ಸಿನಿಮಾ ಅಂತ ಗೆಲ್ಸಿದ್ರು. ನೋಡಿ, ಇವತ್ತು ಹೆಚ್ಚು ಸಿನಿಮಾಗಳು ಕನ್ನಡ ರಿಲೀಸ್ ಆದವು ಅಂತ ನಮ್ಮ ಜಸ್ಟ್ ಪಾಸ್ ಸಿನಿಮಾನ ಎಲ್ಲ ಕಡೆ ತೆಗೆದ್ರು. ಒಂದು ಅದ್ಭುತ ಸಿನಿಮಾ. ನೋಡಿರ್ತಕ್ಕಂಥ 100 ಜನದಲ್ಲಿ 99% ಜನ ಒಂದು ಒಳ್ಳೆ ಸಿನಿಮಾ ಅಂತ ಇಲ್ಲಿವರೆಗೂ ಹೇಳಿದ್ದಾರೆ. ಬುಕ್ ಮೈ ಶೋನಲ್ಲಿ 9.9 ಇದಿತ್ತು, ರೇಟ್ ಇತ್ತು. ಆದರೂ ಎಲ್ಲ ಕಡೆ ತೆಗೆದ್ರು. ನಾವು ಹೆಚ್ಚು ಸಿನಿಮಾ ಬರ್ತಾ ಇದೆ, ನಾವು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನಾವು ಸುಮ್ಮನಾದವು. ಬಟ್ ಒಂದು ಖುಷಿ ವಿಷಯ ಏನಂದರೆ, ಈಗ DRCಯಿಂದನೇ ಮೇಡಮ್ ಅವರು, ಆ ಇನ್ಚಾರ್ಜು, ನಮ್ಮ ಪ್ರೊಡ್ಯೂಸರ್ ಸರ್ಗೆ ಫೋನ್ ಮಾಡಿ, ಮತ್ತೆ ನಿಮ್ಮದು ನಾಳೆಯಿಂದ ಎರಡು ಶೋ ಕಂಟಿನ್ಯೂ ಮಾಡ್ತಾ ಇದ್ದೀವಿ, ಕಲೆಕ್ಷನ್ನು ಗುಡ್ ಕಲೆಕ್ಷನ್ ಅಷ್ಟು ಬಂದರೆ ನಮಗೆ ಕಂಟಿನ್ಯೂ ಮಾಡೋಕ್ಕೆ ಅಭ್ಯಂತರ ಇಲ್ಲ. ನಾವು ಇವತ್ತು ಹೊಸ ಸಿನಿಮಾಗಳಿದ್ದು, ಇದು ಇನ್ನೂ ಹೆಚ್ಚು ಕಲೆಕ್ಷನ್ ಬರ್ತಕ್ಕಂಥ ಸಿನಿಮಾಗಳು ಸಿಗ್ತವೆ ಅಂತ ನಾವು ಹಾಕಿದ್ದು. ಬಟ್ ಬೆಸ್ಟ್ ಕಲೆಕ್ಷನ್ ನಿಮ್ಮ ಸಿನಿಮಾ ಇತ್ತು, ಅದಕ್ಕೆ ಮತ್ತೆ ನಾವು ಶೋ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇಷ್ಟೇ, ಒಳ್ಳೆ ಸಿನಿಮಾಗಳನ್ನ ಯಾರೂ ಸೋಲ್ಸೋಕೆ ಆಗಲ್ಲ. ಈ ದೇವ್ರು ಎಲ್ಲರೂ ಕಾಪಾಡ್ತಾನೆ. ಅದು ಪ್ರೇಕ್ಷಕರು, ನೀವು ನಮ್ಮ ಪಾಲಿಗೆ ದೇವರಾಗಿ. ನಾಳೆಯಿಂದ ಎಲ್ಲೆಲ್ಲಿ ಶೋ ಓಪನ್ ಆಗುತ್ತೆ ಬುಕ್ ಮೈ ಶೋನಲ್ಲಿ ಕಾಣಿಸುತ್ತೆ. ಒಂದು ಒಳ್ಳೆ ಸಿನಿಮಾ, ಇದನ್ನು ಮಿಸ್ ಮಾಡಬೇಡಿ. ಇಂಥ ಹೊಸ ಸಿನಿಮಾಗಳನ್ನ ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರ ನಮ್ಮ ಒಂದು ಕನ್ನಡ ಇಂಡಸ್ಟ್ರಿನಲ್ಲಿ ಇಂಡಸ್ಟ್ರಿ ಸ್ಟ್ರಾಂಗಾಗಿ ಉಳಿಯೋಕ್ಕೆ ಸಾಧ್ಯ. ಯಾರೋ ನಾಲ್ಕು ಜನ, ಐದು ಜನ ಹೀರೋಗಳಿಂದ ಇಂಡಸ್ಟ್ರಿ ದೇವರಣಗೂ ಯಾವುದೇ ಕಾರಣಕ್ಕೂ ಉಳಿಯೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಪಾಪ ಅವರು ಒಂದು ಸಿನಿಮಾ ಮಾಡಬೇಕು ಅಂದರೆ ಮಿನಿಮಮ್ 2ರಿಂದ 3 ವರ್ಷ ಟೈಮ್ ಬೇಕಾಗುತ್ತೆ. ಆ 2-3 ವರ್ಷ ಒಂದೊಂದು ಸಿನಿಮಾ ಮಾಡ್ತಾ ಹೋದರೆ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಕ್ಕಂಥ ಲಕ್ಷಾಂತರ ಜನ ನಂಬ್ಕೊಂಡಿರ್ತಾರೆ. ಅವ್ರಿಗೆ ನಾವು ಸಪೋರ್ಟ್ ಮಾಡ್ದಂಗೆ ಆಗಲ್ಲ. ನೀವೆಲ್ರಿಗೂ ಕರ್ನಾಟಕದವರು ಸಪೋರ್ಟ್ ಮಾಡ್ತೀರಾ, ಕಷ್ಟ ಅಂದಾಗ ಕೈ ಹಿಡಿತೀರಾ. ಬಟ್ ಇದು ಇಷ್ಟಪಟ್ಟು ನೀವು ತುಂಬ ಇಷ್ಟಪಡ್ತಕ್ಕಂಥ ಸಿನಿಮಾ. ಈ ಸಿನಿಮಾಗೆ ನಿಮ್ಮ ಸಹಕಾರ ಇರಲಿ. ನಾಳೆಯಿಂದ ಬುಕ್ ಮೈ ಶೋ ಓಪನ್ ಮಾಡಿ, ಎಲ್ಲೆಲ್ಲಿ ಓಪನ್ ಆಗಿರುತ್ತೆ ನಿಮ್ಮ ಹತ್ತಿರದ ಸ್ಕ್ರೀನ್ಗಳಿಗೆ ಹೋಗಿ ನೋಡಿ ಸಹಕರಿಸಿ ಅಂತ ಕೇಳ್ಕೊತೀನಿ. Thank you. DRCನಲ್ಲಿ ಮತ್ತೆ ಶೋ ಕೊಡ್ತಿರೋದಕ್ಕೆ ಮೇಡಮ್ ಇನ್ಚಾರ್ಜು ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಜಸ್ಟ್ ಪಾಸ್ ಸಿನಿಮಾನ ಎಲ್ಲರೂ ನಾಳೆನೇ ನೋಡೋಕೆ ಶುರು ಮಾಡಿ. ನಮಸ್ಕಾರ.
ಇದು ಮಾನವೀಯ ಸಂದೇಶದ ಜನವಾಹಿನಿ.